ಮಗ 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 ಎಂತ ಥ್ರಿಲ್ಲಿಂಗ್ ಮ್ಯಾಚ್ ಮಗ, ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ಗುರು. ಎಂತ ಥ್ರಿಲ್ಲಿಂಗ್ ಮ್ಯಾಚ್ ಅಂದರೆ ಲಾಸ್ಟ್ ಸೋತು ಬಿಡ್ತೀವಲ್ಲಪ್ಪ ಅಂತ ಬೇಜಾರಾಗ್ಬಿಟ್ಟಿತ್ತು. ಕೊನೆಗೂ ಏನೋ ಸೌತ್ ಆಫ್ರಿಕಾದವ್ರು ಗೆದ್ಬಿಡ್ತಾರಲ್ಲಪ್ಪ ಅಂತ ಒಂದು ಕಡೆ ಫೀಲು ಬಂದ್ಬಿಟ್ಟಿತ್ತು. ಆದರೆ ಬೆಂಕಿ ಥರ ದಾಳಿ ಮಾಡಿ ನಮ್ಮ ಬೌಲಿಂಗ್ ಅಟ್ಯಾಕ್ ಬೆಂಡಿಯ ಕಡೆ ಭಯಂಕರ ಇತ್ತು ಗುರು. ಎಂಥ ಮ್ಯಾಚ್ ಗುರು ಇವತ್ತು, ಅವರಜ್ಜಿ ಕಳೆದೋಗುವಂಥ ಮ್ಯಾಚ್, ನಿಜವಾಗ ಕಳೆದೋಗುವಂಥ ಮ್ಯಾಚ್ ಇವತ್ತು. ಆ್ಯಕ್ಚುಲಿ ನಿಜ ಹೇಳಬೇಕು ಅಂತಂದರೆ ಯಾರು ಊಹೆ ಕೂಡ ಮಾಡಿರಲಿಲ್ಲ ಇವತ್ತು ಇಂಡಿಯಾ ಈ ಮಟ್ಟದಲ್ಲಿ, ಅದು ಲಾಸ್ಟ್ ಓವರಲ್ಲಿ ಗೆಲ್ತಾರೆ ಅಂತ ಯಾರು ಕನಸು ಕೂಡ ಕಂಡಿರಲಿಲ್ಲ. ಅವನ ಅಜ್ಜಿ ಯಾರು ಬರ್ತೀರ ಬರೋ ಗುರು, ಚಾಂಪಿಯನ್ಸ್ ಮುಂದೆ ಯಾವ ನಿಂತ್ಕೊಳ್ತೀರ ಗುರು, ನಿಂತ್ಕೊಳ್ರಿ ಗುರು ಅಂತ ಹೇಳಿ ಸಾಕಾದಾಗ ಆಡ್ಬಿಟ್ಟಿದ್ದಾರೆ ಗುರು. ಇಂಡಿಯಾ ಗುರು, ಇಂಡಿಯಾ ಭರ್ಜರಿ ಗುರು. ರೋಹಿತ್ ಶರ್ಮಾ ಕ್ಯಾಪ್ಟನ್ಸೇ ಗುರು, ಸೂಪರ್ ಗುರು. ಅದು ಬೇರೆ ಯಾವತ್ತು ಯಾವ ಮ್ಯಾಚ್ ಆಡಿದಿರೋ ಕೊಹ್ಲಿ ಇವತ್ತು ಫೈನಲಲ್ಲಿ ಗೆಲ್ಸೋರು ಗುರು. ಎಂಥ ಪರ್ಫಾರ್ಮೆನ್ಸ್ ಮಾಡಿದ್ರೆ ಕೊಹ್ಲಿ ಇವತ್ತು ಎಪ್ಪತ್ತಾರು ರನ್, ಲಿಟ್ರಲಿ ಭಯಂಕರ ರನ್ ಅದು. ಅದ್ರ ಆ ರನ್ನಿಗೆ ವ್ಯಾಲ್ಯೂನೇ ಏನು ವ್ಯಾಲ್ಯೂ ಕಟ್ಟಕ್ಕಾಗಲ್ಲ, ನಾವು ಬೆಲೆ ಕಟ್ಟಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಎಪ್ಪತ್ತಾರು ರನ್ ಹೊಡೆದಿರೋ ಕೊಹ್ಲಿ ಪರ್ಫಾರ್ಮೆನ್ಸ್ಗೆ ಇವತ್ತು ಯಾರು ಆಡ್ದಿರೋಂಥ ಪ್ಲೇಸಲ್ಲಿ ಇವತ್ತು ಕೊಹ್ಲಿ ಆಡಿದ್ದಾರೆ. ಯಾರು ಏನೋ ಆ ಥರ ಫೋಕಸ್ ಮಾಡೋಕ್ಕಾಗ್ದಿರೋಂಥ ಜಾಗದಲ್ಲೆಲ್ಲ ಫೋಕಸ್ ಮಾಡಿ ಇವತ್ತು ಕೊಹ್ಲಿ ಹಿಟ್ ಮಾಡಿದ್ದಾರೆ ಎಪ್ಪತ್ತಾರು ರನ್ ಗುರು. ಸಖತ್ತಿದೆ ಗುರು. ಗುರು ಕೊನೆಗೂ ಸೌತ್ ಆಫ್ರಿಕಾ ಚೋಕರ್ಸ್ ಅನ್ನೋ ಹಣೆಪಟ್ಟ ಹೋಗೋದೇ ಇಲ್ಲ ಗುರು. ಎಷ್ಟು ವರ್ಷ ಆದರೂ ಚೋಕರ್ಸ್ ಅನ್ನೋ ಪ ಹಣೆಪಟ್ಟ ಸೌತ್ ಆಫ್ರಿಕಾದಿಂದ ಹೋಗೋದಿಲ್ಲ ಅಂತ ನಾನು ಡಿಸೈಡ್ ಆಗ್ಬಿಟ್ಟಿದ್ದೀನಿ, ನೀವು ಡಿಸೈಡ್ ಆಗ್ಬಿಡ್ರಿ. ಯಾಕಂತಂದರೆ ನೋಡ್ಕೊಂಬಂದಿರೋ ಮೂವತ್ತೆಂಟು ವರ್ಷದಿಂದ ಮೇ ಬಿ ಅಲ್ಲಿಂದನೂ ಇಲ್ಲಿವರೆಗೂ ಒಂದ್ಸತಿನೂ ಲೀಗ್ ಗ್ರೂಪ್ ಹಂತದಲ್ಲಿ ಹೋಗ್ಬಿಡೋರು ಈ ಸತಿ ಫೈನಲ್ವರೆಗೂ ಬಂದು ಸೋತಿದ್ದಾರೆ. ಇನ್ನು ಯಾವ ಗಾಂಡು ನಸೀಬ್ ಅವರ ಹಣೆ ಬರದಲ್ಲಿ ಬರ್ದಿರ್ಬೋದು ಅಂತ ನನಗೆ ಗೊತ್ತಲ್ಲ, ಗೊತ್ತಿಲ್ಲ ಗುರು. ಯಾಕಂದ್ರೆ ಈ ಮಟ್ಟದಲ್ಲಿ ಹತ್ರಕ್ಕೆ ಬಂದು ಕೈ ಚೆಲ್ತಾರೆ ಮ್ಯಾಚ್ ಅಂತಂದ್ರೆ ಸೌತ್ ಆಫ್ರಿಕಾದವರು ಎಷ್ಟು ಬೇಜಾರಾಗುತ್ತೆ ಅವ್ರಿಗೂ. ಒಂದ್ ಕಡೆ ನಮ್ಮ ಇಂಡಿಯಾ ಗೆದ್ದಿರೋದು ಖುಷಿ ಆದ್ರೆ ಒಂದ್ ಕಡೆ ಅವರು ಹತ್ರ ಒಂಥರ ಚೋಕಿಂಗ್ ಚೋಕಿಂಗ್ ಅಂತ ಹೇಳ್ತಾರಲ್ಲ, ಚೋಕರ್ಸ್ ಆಗೋದು, ಅದು ಒಂಥರ ಬೇಜಾರಾಗ್ತಾಯಿತ್ತು. ಬಟ್ ನಮ್ಮ ಇಂಡಿಯಾ ಗೆದ್ದಿದ್ದು ಫೈನಲ್ ಸಖತ್ ಖುಷಿನೇ ಆಯ್ತು ಗುರು. ಎಂತ ಬಾ ನಿಜ ನೋಡ್ತಿದ್ರೆ ಏನು ಗುರು ಹೊಡೆದು ಬಿಡ್ತಾರಲ್ಲ ಗುರು ಅನ್ಕಂಡೆ. ಹದಿನಾರನೇ ಓವರಿಂದ ಬಿತ್ತು ನೋಡು ಗುರು ಬೌಲಿಂಗು. ಬುಮ್ರಾ ನಾಲ್ಕು, ಬುಮ್ರಾ ನಾಲ್ಕು ರನ್ನು, ಎರಡು ರನ್ನು, ಹರ್ಷದೀಪ್ಸು ಎರಡು ನಾಲ್ಕು, ಈ ಥರ ಸಖತ್ತಾಗ್ಬಿಟ್ರು. ಲಾಸ್ಟ್ ಓವರ್ ಹಾರ್ದಿಕ್ ಪಾಂಡ್ಯ ಬೆಂಕಿ ಗುರು. ಮೊದಲನೇ ಬಾಲನೇ ಫುಲ್ ಟಾಸ್ ಹಾಕಿ ಇಕ್ಸಿದ್ದೆ, ಬಟ್ ಸೂರ್ಯಕುಮಾರ್ ಹಿಡಿದಿರೋ ಕ್ಯಾಚ್ ಟರ್ನಿಂಗ್ ಪಾಯಿಂಟು. ಮಿಲ್ಲರ್ ಮಿಲ್ಲರ್ ಇದ್ರೆ ಹೊಡೆದಾಕ್ಬಿಟ್ರು. ಮಿಲ್ಲರ್ದು ಒಂದು ವಿಕೆಟ್ ಹೋಗಿದೆ ಗುರು, ನಮಗೆ ಪ್ಲಸ್ ಪಾಯಿಂಟ್ ಬಂದಿದ್ದು. ಸಖತ್ತಾಗಿ ಆಡಿದ್ರು ಗುರು ಒಟ್ಟಿನಲ್ಲಿ ಇವತ್ತು. ಇಂಡಿಯನ್ ಬೌಲರ್ಸು ಸ್ವಲ್ಪ ಸ್ಪಿನ್ನು ಜಾಸ್ತಿ ದುಬಾರಿ ಆದರು, ಅದು ಬಿಟ್ಟರೆ ಬುಮ್ರಾ, ಹರ್ಷದೀಪ್ ಸಿಂಗು ಮತ್ತು ಹಾರ್ದಿಕ್ ಪಾಂಡ್ಯ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು ಗುರು, ಸಖತ್ತಾಗಿ ಬೌಲಿಂಗ್ ಮಾಡಿದ್ರು. ಇನ್ನೊಂದು ಕಡೆ ಬ್ಯಾಟಿಂಗ್ ಕಡೆ ಬಂತು ಅಂದ್ರೆ ಗುರು ಸಖತ್ತಾಗಿ ಆಡಿದ್ರು. ಕೊಹ್ಲಿ ಇವತ್ತು ಭಯಂಕರ. ರೋಹಿತ್ ಶರ್ಮಾ ಹೇಳಿದ್ರು ಮೋಸ್ಟ್ಲಿ ಇಷ್ಟು ಮ್ಯಾಚು ಆಡಿಲ್ಲ, ಫೈನಲಲ್ಲಿ ದೊಡ್ಡ ಆಟನೇ ಆಡ್ಬೋದು, ವಿರಾಟ್ ಕೊಹ್ಲಿಯಿಂದ ದೊಡ್ಡ ಆಟನೇ ಬರ್ಬೋದು ಅಂತ. ಸೊ ಫೈನಲ್ ಆಗಿ ವಿರಾಟ್ ಕೊಹ್ಲಿ ಅವ್ರ ಕಡೆಯಿಂದ ಎಪ್ಪತ್ತಾರು ರನ್ ಒಂದು ಬಿಗ್ ಆಟನೇ ಬಂದಿದೆ ಅಂತ ಹೇಳ್ಬೋದು. ಇನ್ನೊಂದು ಕಡೆ ಅವರಿಗೆ ಒಳ್ಳೆ ಸಾಥ್ ಕೊಟ್ಟೆ ಅಕ್ಷರ್ ಪಟೇಲ್ ಅವರು ನಲವತ್ತೇಳು ರನ್ ಸಖತ್ತಾಗಿ ಅವರು ಆಡಿದ್ದಾರೆ ಅಂತ ಹೇಳ್ಬೋದು. ಇನ್ನೊಂದು ಕಡೆ ದುಬೆ ಅವರು ಚೆನ್ನಾಗಿ ಆಡಿದ್ದಾರೆ. ಇನ್ನೊಂದು ಕಡೆ ಅವರು ಏನು ಗುರು ಸೌತ್ ಆಫ್ರಿಕಾದವರು ಹತ್ರಕ್ಕೆ ತಂದ್ಬಿಟ್ಟಿದ್ರು ಗುರು, ಭಯ ಕ್ಲಾಸೇನು ತಂದು ಬಿಟ್ಟಿದ ಗುರು, ಮೀಟರ್ ಆಫ್ ಮಾಡಿಸ್ಬಿಟ್ಟಿದ ಕ್ಲಾಸನ್ನು. ಆ ಮಟ್ಟ ಹೊಡೆದ್ಬಿಟ್ರೆ ಗುರು, ಸಖತ್ತಾಗಿ ಆಡಿದ್ರು ಗುರು. ಆ ಭಯಂಕರ ಗುರು, ಕ್ಲಾಸಿನ ಮಾತ್ರ ಬೆಂಕಿ ಆಡಿದ. ಐವತ್ತೆರಡು ರನ್ ಹೊಡೆದ್ವಿ. ಯಪ್ಪ ಏನು ಗುರು ಹೊಡೆದು ಬಿಡ್ತೀಯ ಗುರು, ಎಷ್ಟು ದಿನದಿಂದ ಆಸೆ, ನಾವು ಹದಿನೇಳು ಹದಿನೇಳು ವರ್ಷದಿಂದನೂ ಕಾಯ್ತಾ ಇದ್ದೀವಿ, ನಮ್ಗೆ ಒಂದ್ಸತಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಬರಬೇಕು, ಇನ್ನೊಂದು ಬರಬೇಕು ಬರಬೇಕು ಅಂತ. ಅದಕ್ಕೆ ಏನೋ ಎಳ್ಳು ನೀರು ಬಿಡ್ತೀಯ ಅನ್ಕೊಂಡಿದ್ದೋ, ಕೊನೆಗೂ ಹಾಗಾಗ್ಲಿಲ್ಲ. ವಿಕೆಟ್ ಕಿತ್ತು ಬಿಸಾಕಿ ನಮ್ಮ ಇಂಡಿಯಾದವ್ರು ಗೆದ್ರು ಗುರು. ಅದೊಂದು ಖುಷಿ, ಸಖತ್ ಖುಷಿ ಆಯಿತು. ಸೊ ಫೈನಲ್ ಆಗಿ ನಮ್ಮ ಇಂಡಿಯಾ ಗೆದ್ದಿರೋದೇ ಒಂದು ಖುಷಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಬಾಯ್.